1 ಯೋಹಾನ 5ನೇ ಅಧ್ಯಾಯ 6ನೇ ವಚನದಿಂದ, ಈತನೇ ಅಂದರೆ ಯೇಸು ಕ್ರಿಸ್ತನೇ ನೀರಿನಿಂದಲೂ ರಕ್ತದಿಂದಲೂ ಬರುವ ಆತನು. ನೀರಿನಿಂದ ಮಾತ್ರವಲ್ಲದೆ ನೀರಿನಿಂದಲೂ ರಕ್ತದಿಂದಲೂ ಬಂದನು ಮತ್ತು ಇದಕ್ಕೆ ಸಾಕ್ಷಿ ಕೊಡುವ ಆತನು ಆತ್ಮನೇ. ಯಾಕಂದ್ರೆ ಆತ್ಮನು ಸತ್ಯವಾಗಿದ್ದಾನೆ. ಯಾಕಂದರೆ ಸ್ವರ್ಗದಲ್ಲಿ ಸಾಕ್ಷಿ ಕೊಡುವವರು ಮೂವರಿದ್ದಾರೆ. ಸ್ವರ್ಗದಲ್ಲಿ ಸಾಕ್ಷಿ ಕೊಡುವವರು ಮೂವರಿದ್ದಾರೆ. ಸ್ಪಷ್ಟವಾಗಿ ಬೈಬಲ್ ಅಲ್ಲಿ ಹೇಳ್ತದೆ ಮೂವರಿದ್ದಾರೆ. ಮತ್ತು ಮೂವರು ಹೇಗಿದ್ದಾರೆ ಅಂದ್ರೆ ತಿರ್ಗಾ ಅದೇ ಮತ್ತೆ ಹೇಳ್ತದೆ, ಅವರು ಯಾರಂದರೆ ತಂದೆಯು, ವಾಕ್ಯವು ಮತ್ತು ಪರಿಶುದ್ಧಾತ್ಮನು. ಮೂವರಾಗಿರುವ ಇವರು ಒಂದಾಗಿದ್ದಾರೆ. ಮೂವರಿದ್ದಾರೆ, ಅದು ಮೂವರಾಗಿರುವಂತ ಇವರು ಒಂದೇ ಆಗಿದ್ದಾರೆ. ಇದು ಬೈಬಲ್ನ ಬೋಧನೆ, ಇದು ಕ್ರಿಶ್ಚಿಯಾನಿಟಿಯ ಮೂಲ ತತ್ವ. ಬೈಬಲ್ ಹೇಳೋದು ಒಬ್ಬನೇ ದೇವರು, ಆದ್ರೆ ಮೂವರು ವ್ಯಕ್ತಿಗಳು. ಇಲ್ಲಿ ಯೇಸು ಕ್ರಿಸ್ತನ ಹೆಸರು ಬರೆದಿಲ್ಲ ಅಥವಾ ಇಲ್ಲಿ ಕುಮಾರನಂತ ಬರೆದಿಲ್ಲ, ಬದಲಾಗಿ ವಾಕ್ಯ ಅಂತ ಬರೆದಿದೆ. ಏನಂತಾರೆ ಇಲ್ಲಿ? ಯಾಕಂದ್ರೆ ಸ್ವರ್ಗದಲ್ಲಿ ಸಾಕ್ಷಿ ಕೊಡೋರು ಮೂವರಿದ್ದಾರೆ. ಅವ್ರು ಯಾರಂದರೆ ತಂದೆ, ಅಲ್ಲಿ ಬರಿಬೇಕಾದ್ರೆ ಮೂವರಿದ್ದಾರೆ, ಅದು ಯಾವುದಂದ್ರೆ ತಂದೆ, ವಾಕ್ಯ, ಪರಿಶುದ್ಧ ಎಲ್ಲ ಒಂದೇ ಆಗಿದೆ ಅಂತ ಬರಿಬೋದಾಗಿತ್ತು, ಬರ್ದಿಲ್ಲ ದೇವರ ವಾಕ್ಯದಲ್ಲಿ. ಆದ್ರೆ ಮೂವರು ಇದ್ದಾರೆ, ಮೂವರಿದ್ದಾರೆ ಸ್ಪಷ್ಟವಾಗಿ. ಜೊತೆಯಲ್ಲಿ ಮೂವರು ಯಾರು ಅಂತ ಹೇಳ್ತಾರೆ, ಯಾರಂದ್ರೆ ತಂದೆಯು. ತಂದೆ ಹೆಸರು ಬರಿಬೇಕಾಗಿತ್ತಲ್ಲ, ಬರ್ದಿಲ್ಲಲ್ಲ. ತಂದೆಯಿಂದಾಗಿ ಹೇಳಿದಾಗ ತಂದೆಯಿಂದಾಗಿ ಸ್ವೀಕಾರ ಮಾಡೋಕ್ಕೆ ನಮ್ಗೆ ಯಾಕೆ ಪ್ರಾಬ್ಲಮ್? ದೇವ್ರ ವಾಕ್ಯನ ಹೇಳ್ತಾರೆ ತಂದೆ ಅಂತ ಹೇಳಿ. ಮತ್ತದಲ್ಲ ನಂತರದಲ್ಲಿ ಹೇಳ್ತಾರೆ ಅಂದ್ರೆ ವಾಕ್ಯವು. ವಾಕ್ಯವು ಯಾರು ನಮ್ಗೆ ಗೊತ್ತು ಎಲ್ಲರಿಗೆ, ದೇವರ ವಾಕ್ಯದಲ್ಲಿ ತಿಳಿಸುವಂತ ನೋಡ್ತೇವೆ. ಅದನ್ನೇ ಯೋಹಾನ ಸುವಾರ್ತೆ 1ನೇ ಅಧ್ಯಾಯದಲ್ಲಿ ನೋಡ್ತೇವೆ. ಆ ವಾಕ್ಯ ಅಂದ್ರೆ ಯಾರ ಬಗ್ಗೆ ಹೇಳ್ತಾರೆ ಅಂದ್ರೆ ನಮ್ಗೆ ಗೊತ್ತು. ಯೋಹಾನ ಸುವಾರ್ತೆ 1ನೇ ಅಧ್ಯಾಯ 1ನೇ ವಚನ ಬರುವಾಗ, ಆದಿಯಲ್ಲಿ ವಾಕ್ಯವಿದ್ದನು, ಆ ವಾಕ್ಯವು ದೇವರೊಂದಿಗೆ ಇದ್ದನು ಮತ್ತು ಆ ವಾಕ್ಯವು ದೇವರಾಗಿದ್ದನು. ಇಲ್ಲಿ ಕೂಡ ಸ್ಪಷ್ಟವಾಗಿದೆ. ಇಲ್ಲಿ ಕೂಡ ಹೇಳಿಲ್ಲ ಆದಿಯಲ್ಲಿ ವಾಕ್ಯವಿದ್ದನು ಅವನು ದೇವರಾಗಿದ್ದನು ಅಂದ್ರೆ ಬಿಡ್ಲಿಲ್ಲ, ಅಷ್ಟಕ್ಕೆ ನಿಲ್ಲಿಸಲಿಲ್ಲ. ಆತನ ಹೇಳ್ತಾನೆ ಆದಿಯಲ್ಲಿ ವಾಕ್ಯವಿದ್ದನು, ಆ ವಾಕ್ಯವು ದೇವರೊಂದಿಗೆ ಇದ್ದನು ಮತ್ತು ಆ ವಾಕ್ಯವು ದೇವರಾಗಿದ್ದನು. ಸೊ ದೇವರಾಗಿದ್ದನು, ದೇವರೊಂದಿಗೆ ಇದ್ದನು ಅಂತಲೇ ಎರಡು ವ್ಯಕ್ತಿಗಳು ಉಂಟು. ಎರಡೇ ವ್ಯಕ್ತಿಗಳಲ್ಲಿ ಇರುವಾಗ ಜೊತೆಯಲ್ಲಿ ಮೂರು ಸಾಕ್ಷಿಗಳ ಬಗ್ಗೆ ಯೋಹಾನ ಪತ್ರಿಕೆಯಲ್ಲಿ ನೋಡುವಾಗ ಅಲ್ಲಿ ಹೇಳ್ತಾನೆ, ಪರಲೋಕದಲ್ಲಿ ಮೂರು ಸಾಕ್ಷಿಗಳು ಕೊಡ್ತಾರೆ. ಅವ್ರು ಯಾರಂದ್ರೆ ತಂದೆ, ವಾಕ್ಯ ಮತ್ತು ಪರಿಶುದ್ಧಾತ್ಮನು. ಮೂರು ವ್ಯಕ್ತಿಗಳ ಬಗ್ಗೆ ಬೈಬಲ್ ಸ್ಪಷ್ಟವಾಗಿ ಹೇಳಿದೆ. ಅದಕ್ಕೆ ನಾವು ಯಾವಾಗಲೂ ನಮ್ಮ ಜ್ಞಾಪಕದಲ್ಲಿ ಇಟ್ಕೊಂಥದ್ದು. ಇಂಥ ವಂಚನೆ ಅಥವಾ ಇಂಥವ್ರು ಹೇಳುವಾಗ ಅವರ ಕೇಳ್ತಾರೆ, ಯಾವಾಗಲೂ ಹಾಗಿದ್ರೆ ನಿಮ್ಮ ದೇವರ ಯೆಹೋವನ, ಓ ನೀವು ಯೆಹೋವನ ಸಾಕ್ಷಿಗಳು ಅಂತ ಹೇಳ್ತಾರೆ. ನಿಮ್ಮ ದೇವರ ಪರಿಶುದ್ಧಾತ್ಮನ, ಪರಿಶುದ್ಧಾತ್ಮ ಹೇಳಿದ್ರೆ ಇನ್ನೊಂದು ಹೆಸರು ಹೇಳ್ತಾರೆ. ಅದಕ್ಕೆ ನಿಮ್ಮ ದೇವರು ಯಾರು ಅಂದ್ರೆ ಯೇಸು ಕ್ರಿಸ್ತನ ಇದು ಹೇಳ್ರಿ ಅಂತ, ಅವ್ನು ಯೇಸು ಕ್ರಿಸ್ತನ, ಹೌದು ಸರಿ ಇವಾಗ ಸರಿ ಆಯ್ತು ಅಂತ ಹೇಳ್ತಾರೆ.